ಈ ಒಂದು ಪ್ರಾಡಕ್ಟ್ಗಳು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ಒಂದೊಂದೇ ವಿಡಿಯೋಗಳ ಮುಖಾಂತರ, ಲೈವ್ ಆದಂತ ಡೆಮೋಗಳ ಮುಖಾಂತರ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಾವು ಸಾಮಾನ್ಯವಾಗಿ ಯಾವುದೇ ರೀತಿಯಾದಂತಹ ಗೊಬ್ಬರಗಳನ್ನ ತರ್ತೀವಿ, ಯಾವುದೇ ರೀತಿಯಾದಂತಹ ಪೌಡರ್ಸ್ ಗಳನ್ನ ತರ್ತೀವಿ ಅಂತ ಹೇಳಿದ್ರೆ ಅದನ್ನ ನಾವೆಲ್ಲರೂ ಕೂಡ ನೀರಿನ ಜೊತೆಗೇನೆ ಮಿಕ್ಸ್ ಮಾಡಿ ಹಾಕ್ತೀವಿ. ಆ ಎಲ್ಲಾ ಎಲ್ಲಾ ಬೆಳೆಗಳಿಗೂ ಕೂಡ ನಾವು ನೀರಿನ ಮುಖಾಂತರನೇ ನಾವು ಗೊಬ್ಬರಗಳನ್ನಾಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಈ ತರದ ವಸ್ತುಗಳನ್ನ ನಾವು ಮಿಕ್ಸ್ ಮಾಡಿ ಹಾಕ್ತೀವಿ. ಆದ್ರೆ ನೀರಿನ ಜೊತೆಗೆ ನೀವು ಬಳಕೆ ಮಾಡುವಂತ ಗೊಬ್ಬರಗಳ ಜೊತೆಗೆ ನನ್ನ ಆಕ್ಟಿವ್ ಏಯ್ಟಿನ ಬಳಕೆ ಮಾಡೋದ್ರಿಂದ, ನನ್ನ ಆಕ್ಟಿವ್ ಏಯ್ಟಿನ ಮಿಶ್ರಣ ಮಾಡೋದ್ರಿಂದ ಯಾವ ರೀತಿಯಾದಂತ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಇಲ್ಲೇ ಕಣ್ಮುಂದೆ ತೋರಿಸ್ಕೊಡ್ತೀನಿ. ಎರಡು ಗ್ಲಾಸ್ ಅಲ್ಲಿ ನಾನು ಸಾಮಾನ್ಯವಾಗಿ ನೀರ್ ತಗೊಂಡಿದ್ದೀನಿ. ಸಾಮಾನ್ಯವಾಗಿ ಇದಕ್ಕೆ ನ್ಯಾಚುರಲ್ ಆಗಿ ನಾವೆಲ್ಲರೂ ಕೂಡ ಗೊಬ್ಬರಗಳನ್ನ ಮಿಕ್ಸ್ ಮಾಡ್ತೀವಿ. ಆದ್ರೆ ಆ ಗೊಬ್ಬರಗಳ ಜೊತೆಯಲ್ಲಿ ನನ್ನ ಏಯ್ಟಿ ಹಾಕೋದ್ರಿಂದ, ನನ್ನ ಆಕ್ಟಿವ್ ಏಯ್ಟಿನ ಮಿಕ್ಸ್ ಮಾಡೋದ್ರಿಂದ ಎಷ್ಟು ಪರಿಣಾಮಕಾರಿಯಾದಂತ ರಿಸಲ್ಟ್ ಅನ್ನ ಕೊಡುತ್ತೆ ಅನ್ನೋದನ್ನ ಇಲ್ಲೊಂದೆರಡು ಚಿಕ್ಕ ಡೆಮೋಗಳ ಮುಖಾಂತರ ಸೊ ನೀವು ನೋಡ್ಬೋದು ಸ್ನೇಹಿತರೆ. ಇದೀಗ ನಾನು ಆಕ್ಟಿವ್ ಏಯ್ಟಿ ಮಿಶ್ರಣ ಮಾಡಿರುವಂತ ನೀರನ್ನ ಒಂದ್ ಕಡೆ ತಗೊಂಡಿದ್ದೀನಿ. ಸೊ ಯಾವ ರೀತಿಯಲ್ಲಿ ಸ್ಪ್ರೆಡರ್ ಆಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಇನ್ನೊಂದು ಡೆಮೋದಲ್ಲಿ ನಾನು ತೋರಿಸ್ತೀನಿ. ನಿಮ್ಗೆ ಗೊತ್ತಿದೆ, ಸಾಮಾನ್ಯವಾಗಿ ನಾವು ಸ್ಪ್ರೇಯರ್ ಮುಖಾಂತರ ಸ್ಪ್ರೇ ಮಾಡ್ತೀವಿ. ಅವಾಗ ಹನಿ ಹನಿಯಾಗಿ ಸೊ ಬೀಳುತ್ತೆ. ಆದ್ರೆ ಒಂದು ಭಾಗಕ್ಕೆ, ಎಲೆಯ ಒಂದು ಭಾಗಕ್ಕೆ ತಾಗತ್ತೆ. ಅದು ಸ್ಪ್ರೆಡ್ ಆಗಿಲ್ಲ ಅಂತ ಹೇಳಿದ್ರೆ ಈ ಹಿಂಭಾಗಕ್ಕೆ ತಾಗೋದಿಲ್ಲ. ಕೀಟಗಳೆಲ್ಲವೂ ಕೂಡ ಹಿಂಭಾಗದಲ್ಲಿ ಬಂದು ಕೂತ್ಕೊಳ್ತವೆ. ಆಮೇಲೆ ಇಲ್ಲಿನ ಔಷಧದ ಪವರ್ ಹೋಯ್ತು ಅಂದ ಮೇಲೆ ಮತ್ತೆ ಕೀಟಗಳು ಈ ಭಾಗಕ್ಕೆ ಬಂದು ಕೂತ್ಕೊಳ್ತವೆ. ಆದ್ರೆ ನನ್ನ ಆಕ್ಟಿವ್ ಏಯ್ಟಿ ಮಿಶ್ರಣ ಮಾಡಿ ಹಾಕೋದ್ರಿಂದ ಕಂಪ್ಲೀಟ್ ಆಗಿ ಇಡೀ ಎಲೆಗಳಿಗೆ, ಇಡೀ ಗಿಡಗಳಿಗೆ ಔಷಧವನ್ನ ಕಂಪ್ಲೀಟ್ ಆಗಿ ಸ್ಪ್ರೆಡ್ ಮಾಡುತ್ತೆ. ಅದು ಯಾವ ರೀತಿಯಲ್ಲಿ ಸ್ಪ್ರೆಡ್ ಮಾಡುತ್ತೆ ಅಂತ ಹೇಳಿ ನಾನು ಈಗ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಎಸ್, ನೋಡ್ಬೋದು ನೀವಿಲ್ಲಿ, ನಾವು ಇದನ್ನ ನಮ್ಮ ಭಾಗದಲ್ಲಿ ಕೆಸುವಿನ ಎಲೆ ಅಂತ ಕರಿತೀವಿ. ಇದ್ರ ಮೇಲೆ ಸಾಮಾನ್ಯವಾಗಿ ನೀರನ್ನುವಂಥದ್ದು ನಿಲ್ಲೋದಿಲ್ಲ. ಆ ಯಾವುದೇ ರೀತಿಯಾದಂತ ನೀವು ಏನಾಗತ್ತೆ ಕೇಳಿದ್ರೆ ಇಲ್ಲಿ ಕಾಣಿಸ್ಬೋದು, ನಾನೀಗ ಸ್ಪ್ರೇಯರ್ ಮುಖಾಂತರ ಇದನ್ನ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾವುದೇ ರೀತಿಯಾಗಿ ನೀರ್ ಅನ್ನುವಂಥದ್ದು ಏನಾಗುತ್ತೆ, ಗಾಳಿ ಬಂದವಾಗ ಆಗಿರ್ಬೋದು, ಮಳೆ ಬಂದವಾಗ ಆಗಿರ್ಬೋದು, ನೀವು ಸ್ಪ್ರೇ ಮಾಡಿರುವಂತ ಔಷಧಗಳು ಸಾಮಾನ್ಯವಾಗಿ ಔಷಧಗಳು ಏನಾಗುತ್ತೆ ಕೇಳಿದ್ರೆ ಈ ರೀತಿ ಹೊರಟೋಗ್ತವೆ. ಆದ್ರೆ ಅದೇ ಜಾಗದಲ್ಲಿ ಓಕೆ ಅದೇ ಜಾಗದಲ್ಲಿ ನೀವು ನೀವು ಹಾಕುವಂತ ಔಷಧಗಳ ಜೊತೆಗೆ ಆಕ್ಟಿವ್ ಏಯ್ಟಿ ಮಿಶ್ರಣ ಮಾಡ್ಕೊಳ್ಳೋದ್ರಿಂದ ಸೊ ಯಾವ ರೀತಿಯಲ್ಲಿ ನಿಮ್ಮ ಎಲೆಗಳ ಮೇಲೆ ಸ್ಪ್ರೇಯರ್ ಮುಖಾಂತರ ಸ್ಪ್ರೇ ಮಾಡೋದ್ರಿಂದ ಯಾವ ರೀತಿ ಹೀರ್ಕೊಳ್ಳುತ್ತೆ, ಅಂಟ್ಕೊಳ್ಳುತ್ತೆ ಅನ್ನೋದನ್ನ ಈ ಒಂದು ಡೆಮೋದಲ್ಲಿ ನೀವು ನೋಡಬಹುದು. ಇಲ್ಲೇನೆ ನಿಮಗೆ ರಿಸಲ್ಟ್ ಕಾಣಿಸ್ತಾ ಇದೆ. ಇಷ್ಟಲ್ಲದೇನೂ ಕೂಡ ಸೊ ಅಗೈನ್ ಇನ್ನೊಂದು ಚಿಕ್ಕದಾಗಿ ನಾನು ನಿಮ್ಗೆ ತೋರಿಸ್ತೀನಿ. ಎರಡೂ ಎಲೆಗಳನ್ನ ನಾನು ಮತ್ತೆ ಆ ಗ್ಲಾಸ್ಗಳಿಗೆ ಆಕ್ಟಿವ್ ಏಯ್ಟಿ ಮಿಶ್ರಣ ಮಾಡಿರುವಂತ ಗ್ಲಾಸಿಗೆ ಒಂದು ಭಾಗದಲ್ಲಿ ಹಾಕ್ತೀನಿ. ಆ ಸಂಪೂರ್ಣವಾಗಿ ಯಾವ ರೀತಿಯಲ್ಲಿ ಗಿಡದಲ್ಲಿ ಓಕೆ ಸಂಪೂರ್ಣವಾಗಿ ಇಲ್ಲೇನೆ ನೀವು ರಿಸಲ್ಟ್ ನೋಡಬಹುದು. ಯಾವ ರೀತಿಯಲ್ಲಿ ಹಿಂಭಾಗದಲ್ಲಾಗಿರ್ಬೋದು, ಮುಂಭಾಗದಲ್ಲಾಗಿರ್ಬೋದು, ಯಾವ ರೀತಿ ಸ್ಪ್ರೆಡರ್ ಆಗಿ ಕೆಲಸ ಮಾಡುತ್ತೆ. ಇಡೀ ಸಂಪೂರ್ಣವಾಗಿ ಆ ಗಿಡಗಳಿಗಾಗಿರ್ಬೋದು, ಗಿಡದ ಬೇರುಗಳಿಗಾಗಿರ್ಬೋದು, ಆ ಜಾಗದಲ್ಲಿ ಸಂಪೂರ್ಣವಾಗಿ ಆ ಹಾಕುವಂತ ಔಷಧವನ್ನು ಅಂತದನ್ನ ಸ್ಪ್ರೆಡ್ ಆಗಿ ಕೆಲಸ ಮಾಡುತ್ತೆ. ಇನ್ನ ತುಂಬಾ ಜನ ರೈತರು ಏನ್ ಮಾಡ್ತಾರೆ ಕೇಳಿದ್ರೆ ಆ ಪೌಡರ್ ಗಳನ್ನ ತಂದು ಬಳಕೆ ಮಾಡ್ತಾರೆ.
ಪೌಡರ್ ರೂಪದಲ್ಲಿ ತಂದು ನೀರುಗಳಿಗೆ ಮಿಕ್ಸ್ ಮಾಡಿ ಹಾಕ್ತಾರೆ. ಆ ಜಾಗದಲ್ಲೂ ಕೂಡ ನನ್ನ ಆಕ್ಟಿವಿಟಿ ಅನ್ನುವಂಥದ್ದು ಸಂಪೂರ್ಣವಾಗಿ ಹೆಲ್ಪ್ ಮಾಡುತ್ತೆ. ನೀವಿಲ್ಲಿ ಕಾಣಬಹುದು, ನಾನು ಒಂದು ಕಡೆಗೆ ಪೌಡರ್ನ ಹಾಕಿದ್ದೀನಿ, ಈ ಕಡೆ ಆಕ್ಟಿವಿಟಿ ಮಿಶ್ರಿತವಾದಂತಹ ಗ್ಲಾಸಿಗೂ ಕೂಡ ನಾನು ಪೌಡರ್ನ ಹಾಕಿದ್ದೀನಿ. ಇಲ್ಲೇ ರಿಸಲ್ಟ್ ನೋಡ್ತಾ ಇದ್ದೀರಿ, ಯಾವ ರೀತಿ ಕೆಳಗಡೆ ಸಂಪೂರ್ಣವಾಗಿ ಮಿಶ್ರಣ ಆಗ್ತಾ ಇದೆ, ಇಲ್ಲಿ ಯಾವ ರೀತಿ ಹಾಗೆ ಉಂಡೆ ಉಂಡೆಯಾಗಿ ನಿಂತ್ಕೊಂಡಿದೆ ಇದು. ಸೊ ಗಟ್ಟಿಯಾಗಿ ನಿಂತ್ಕೊಂಡಿದೆ, ಬಟ್ ಇದು ಸಂಪೂರ್ಣವಾಗಿ ಮಿಶ್ರಣ ಆಗಿದೆ. ಈವನ್ ಕೆಳಗಡೆನೂ ಹೋದ್ರೂ ಕೂಡ ಅಲ್ಲಿ ಹಾಗೇನೆ ನಿಂತಿದೆ, ಬಟ್ ಇದು ಸಂಪೂರ್ಣವಾಗಿ ವಿಲೀನ ಆಗತ್ತೆ ಔಷಧಗಳ ಜೊತೆಯಲ್ಲಿ. ಪೌಡರ್ ಅನ್ನುವಂಥದ್ದು ನೀರಿನ ಜೊತೆ ವಿಲೀನ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ಆಕ್ಟಿವಿಟಿಯನ್ನ ಬಳಸುವುದರಿಂದ ತುಂಬಾನೇ ಸಹಾಯಕಾರಿಯಾಗುತ್ತೆ. ಆ ಇದಲ್ಲದೇನು ಕೂಡ ಇನ್ನು ನಾವು ಆಕ್ಟಿವ್ ಗೋಲ್ಡ್ ನ ರಿಸಲ್ಟ್ ನ ಒಂದು ಚಿಕ್ಕ ಡೆಮೋ ನೋಡೋದಾದ್ರೆ, ಆ ನಿಮ್ಗೆ ಗೊತ್ತಿದೆ, ಇವತ್ತು ನಾವು ಯೂಸ್ ಮಾಡುವಂತ ರಾಸಾಯನಿಕ ವಸ್ತುಗಳು, ಕೆಮಿಕಲ್ಸ್ಗಳು ನಮ್ಮ ಮಣ್ಣನ್ನ ಎಷ್ಟು ಹದಗೆಡಿಸಿದೆ, ಆ ಮಣ್ಣನ್ನ ಎಷ್ಟು ಹಾಳು ಮಾಡಿದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಆ ಸಾಮಾನ್ಯವಾಗಿ ಇವತ್ತು ಮಣ್ಣು ಫಲವತ್ತತೆ ಅನ್ನೋದನ್ನ ಕಳ್ಕೊಂಡ್ಬಿಟ್ಟಿದೆ. ಬಟ್ ಈಗ ಆ ಫಲವತ್ತತೆಯನ್ನು ಕೂಡ ರಿಕವರಿ ಮಾಡ್ಕೊಳ್ಳಿಕ್ಕೆ ಒಂದೇ ಸಮನೆ ಆಗೋದಿಲ್ಲ. ಬಟ್ ಹೋಗ್ತಾ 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 ಡೆಫಿನೆಟ್ಲಿ ಒಂದೆರಡು ವರ್ಷಗಳ ಕಾಲ ನಾವು ಕಂಟಿನ್ಯೂಸ್ ಆಗಿ ನಮ್ಮ ಆಕ್ಟಿವಿಟಿ ಆಕ್ಟಿವ್ ಗೋಲ್ಡ್ ಅನ್ನು ನಾವು ಬಳಕೆ ಮಾಡಿದ್ದೇ ಹೋದಾದ್ರೆ, ನಮ್ಮ ಭೂಮಿಗೆ ಇದನ್ನ ತಲುಪಿಸಿದ್ದೇ ಹೋದಾದ್ರೆ, ನಮ್ಮ ಮಣ್ಣಿನ ಫಲವತ್ತತೆಯನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ, ವೃದ್ಧಿ ಮಾಡ್ಕೊಳ್ಳಿಕ್ಕೆ ಸೊ ಆಕ್ಟಿವ್ ಗೋಲ್ಡ್ ಸಂಪೂರ್ಣವಾಗಿ ನನಗೆ ಸಹಾಯಕಾರಿಯಾಗಿರುತ್ತೆ. ಸೊ ಅದು ಹೇಗೆ ಸಹಾಯ ಆಗುತ್ತೆ ಅನ್ನೋದನ್ನ ಈಗ ನಿಮ್ಗೆ ಒಂದು ಲೈವ್ ಆದಂತ ಡೆಮೋನ ನಾನು ತೋರಿಸ್ಕೊಡ್ತೀನಿ. ಎಸ್, ನಮ್ಮ ಭೂಮಿ ಯಾವಾಗಲೂ ಕೂಡ ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಕೂಡಿದೆ. ಆದ್ರೆ ಆ ನೈಸರ್ಗಿಕವಾಗಿರುವಂತಹ ಭೂಮಿಗಳಿಗೆ ನಾವು ಕೆಮಿಕಲ್ಗಳನ್ನು ಹಾಕಿದಾಗ ನಮ್ಮ ಭೂಮಿ ಅನ್ನುವಂಥದ್ದು ಹದಗೆಡುತ್ತೆ. ಈಗ ನಾನಿಲ್ಲಿ ಇದಕ್ಕೆ ಅರಿಶಿನ ಪುಡವನ್ನ ಪುಡಿಯನ್ನ ತಗೊಳ್ತಾ ಇದ್ದೀನಿ. ನೈಸರ್ಗಿಕವಾಗಿ ನನ್ನ ಭೂಮಿ ಅನ್ನುವಂಥದ್ದು ಇದೆ. ಇದಕ್ಕೇನಾಗುತ್ತೆ ಕೇಳಿದ್ರೆ, ಸ್ವಲ್ಪ ಪ್ರಮಾಣದ ಕೆಮಿಕಲ್ ಕೆಮಿಕಲ್ ಮಿಕ್ಸ್ ಆದವಾಗ ಕಾಣಿಸಬಹುದು ನಿಮ್ಗೆ. ಇಲ್ಲಿ ಸರ್ಪನ್ನ ತಗೊಂಡಿದ್ದೀನಿ ನಾನು, ಒಂದು ರೀತಿಯಾದಂತಹ ಕೆಮಿಕಲ್. ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ನಾನು ನೈಸರ್ಗಿಕವಾಗಿರುವಂತಹ ಭೂಮಿಗೆ ಸ್ವಲ್ಪ ಪ್ರಮಾಣದ ಕೆಮಿಕಲ್ಸ್ ಅನ್ನ ನಾನು ಹಾಕ್ತೀನಿ. ಓಕೆ, ಸೊ ಈಗ ಕೆಮಿಕಲ್ ಹಾಕಿದಾಗ ನಿಮ್ಗೆ ಗೊತ್ತಿದೆ ಭೂಮಿ ಎಷ್ಟು ರೀತಿಯಲ್ಲಿ ಹದಗೆಡುತ್ತೆ ಅನ್ನೋದನ್ನ. ಇದನ್ನ ನಾನೀಗ ಎರಡು ಗ್ಲಾಸ್ ಅಲ್ಲೂ ಕೂಡ ತಗೊಳ್ತೀನಿ, ಸಮವಾಗಿ ನಾನು ಇದನ್ನ ಮಿಶ್ರಣ ಮಾಡ್ಕೊಳ್ತೀನಿ. ಹಾಗೇನೆ ಎರಡು ಗ್ಲಾಸ್ ಅಲ್ಲೂ ಕೂಡ ತಗೊಳ್ತೀನಿ. ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ, ಹೊರಗಡೆಯಿಂದ ವಸ್ತುಗಳನ್ನ ಬಳಕೆ ಮಾಡ್ತೀವಿ, ತಗೊಂಡ್ ಬರ್ತಾ ಇದ್ದೀವಿ, ಯೂಸ್ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ಅಲ್ಲಿ ಭೂಮಿ ಅನ್ನುವಂಥದ್ದು ರಿಕವರಿ ಹೊಂದೋದಿಲ್ಲ. ಆದ್ರೆ ಅದರ ಜೊತೆಯಲ್ಲಿ ನಮ್ಮ ಆಕ್ಟಿವಿಟಿ ಗೋಲ್ಡ್ ಅಥವಾ ಆಕ್ಟಿವಿಟಿಯ ಮಿಶ್ರಣ ಮಾಡೋದ್ರಿಂದ ಯಾವ ಪ್ರಮಾಣದಲ್ಲಿ ರಿಕವರಿ ಹೊಂದುತ್ತೆ ಅನ್ನೋದನ್ನ ಸೊ ನೀವು ಈಗ ಈ ವಿಡಿಯೋದಲ್ಲಿ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ನಾನು ಇದಕ್ಕೆ ಆಕ್ಟಿವಿಟಿ ಗೋಲ್ಡ್ ಅನ್ನ ಹಾಕಿದ್ದೀನಿ. ಅಂಡ್ ಇದಕ್ಕೆ ಅಗೈನ್ ಆಗಿ ನಾನು ಮತ್ತೆ ನೀರನ್ನ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ನೀವು ದಿನ ದಿನ ಭೂಮಿಗೆ ನೀರನ್ನ ಹಾಯಿಸುವಂತ ಪ್ರಯತ್ನಗಳನ್ನ ಮಾಡ್ತೀರಿ ಅಥವಾ ಹೊರಗಡೆಯಿಂದ ಗೊಬ್ಬರಗಳನ್ನ ತಂದು ಹಾಕುವಂತ ಪ್ರಯತ್ನಗಳನ್ನ ಮಾಡ್ತೀರಿ. ಸೊ ನೀವು ಎಷ್ಟೇ ಬಾರಿ ಕೊಟ್ಟರು ಕೂಡ ಆ ಕೆಮಿಕಲ್ ಏನ್ ಮಣ್ಣು ಅನ್ನುವಂಥದ್ದು ತೇವಾಂಶ ಅಥವಾ ಫಲವತ್ತತೆ ಏನ್ ಕಳ್ಕೊಂಡಿದೆ, ಆ ಫಲವತ್ತತೆನ ಅಗೈನ್ ಆಗಿ ನಿಮ್ಗೆ ರಿಕವರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನೀವು ಹಾಕುವಂತ ಗೊಬ್ಬರಗಳ ಜೊತೆಯಲ್ಲಿ, ನೀವು ಹಾಕುವಂತ ಔಷಧಗಳ ಜೊತೆಯಲ್ಲಿ ನನ್ನ ಆಕ್ಟಿವಿಟಿ ಅಥವಾ ಆಕ್ಟಿವಿಟಿ ಗೋಲ್ಡ್ ಅನ್ನ ಬಳಕೆ ಮಾಡೋದ್ರಿಂದ ಈ ರೀತಿಯಾಗಿ ನಿಮ್ಮ ಮಣ್ಣನ್ನ, ನಿಮ್ಮ ಭೂಮಿಯನ್ನ ಮೊದಲಿನ ಸ್ಥಿತಿಗೆ ತಗೊಂಡು ಬರ್ಲಿಕ್ಕೆ ತುಂಬಾನೇ ಸಹಾಯಕಾರಿಯಾಗುತ್ತೆ. ನೀವು ಮತ್ತೆ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ಗಳು ಭೂಮಿಗೆ ಬಂದು ಸೇರುತ್ತೆ ಅಂತ ಹೇಳಿದ್ರು ಕೂಡ ಯಾವುದೇ ರೀತಿಯಲ್ಲಿ ನಿಮ್ಮ ಬೆಳೆಗಳಿಗಾಗಿರ್ಬೋದು, ನಿಮ್ಮ ಮಣ್ಣಿಗಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಹಾನಿಯನ್ನು ಉಂಟು ಮಾಡದೆ ಸೊ ನಿಮ್ಮ ಭೂಮಿಯನ್ನ, ಮಣ್ಣನ್ನ, ನಿಮ್ಮ ಗಿಡವನ್ನ, ಬೆಳೆಯನ್ನ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ನನ್ನ ಆಕ್ಟಿವಿಟಿ ಮತ್ತು ಆಕ್ಟಿವಿಟಿ ಗೋಲ್ಡ್ ಸಹಾಯ ಮಾಡುತ್ತೆ. ಈ ಒಂದು ಪ್ರಾಡಕ್ಟ್ಗಳನ್ನ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಗಳಿಗೆ ಬಳಸ್ಕೊಳ್ಳಿ. ನೀವು ಸಾವಯವವನ್ನ ಬಳಸ್ತೀರಿ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಒಳ್ಳೆಯ ರಿಸಲ್ಟ್ಗಳನ್ನ, ಒಳ್ಳೆಯ ಬೆಳೆಗಳನ್ನ, ಆರೋಗ್ಯಯುತವಾದಂತಹ ಬೆಳೆಗಳನ್ನ ನೀವು ಬೆಳೆದುಕೊಳ್ಳಿಕ್ಕಾಗತ್ತೆ. ಅಂಡ್ ಈ ಪ್ರಾಡಕ್ಟ್ಗಳನ್ನ ನಿಮ್ಮ ಅಕ್ಕಪಕ್ಕದವರಿಗೂ ಹಂಚಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಇನ್ಫಾರ್ಮೇಶನ್ಸ್ಗಳ ಜೊತೆಗೆ ನಿಮ್ಮ ಮುಂದೆ ನಾನು ಬರ್ತೀನಿ.